ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬೆಂಗಳೂರಿನ ಒಂದು ಸ್ಪೆಷಲ್ ರವಾ ಇಡ್ಲಿಯನ್ನು ಮಾಡ್ತಾಯಿದ್ದೀನಿ. ಅವರು ರವೆ ಇಡ್ಲಿ ಅಂತಾರೆ. ಸೊ ಈಗ ಒಂದು ಪಾತ್ರೆಯಲ್ಲಿ ಇದಕ್ಕೆ ಒಗ್ಗರಣೆಯನ್ನು ಹಾಕೋತಾ ಇದ್ದೀನಿ. ಅಂದರೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಇಂಗು ಮತ್ತು ಮೆಣಸಿನ್ಕಾಯಿ. ಸೊ ಇದನ್ನು ಹಾಕಿ ಇದನ್ನು ಚೆನ್ನಾಗಿ ನಾವು ಕಲಿಸ್ಕೋಬೇಕು. ಇದಕ್ಕೆ ರವೆಯನ್ನು ಹಾಕೋತಾ ಇದ್ದೀನಿ, ಬಿಳಿ ರವೆ. ನೀವು ಬಾಂಬೆ ರವೆ ಅಂತಲೂ ಒಬ್ಬೊಬ್ರು ಅಂತಾರೆ. ಸೊ ಅದು ರವೆಯನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರಿಬೇಕು. ಅಂದರೆ ಭಾಳ ಹುರಿಯೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಹುರಿದ್ರೆ ಸಾಕು. ಇದನ್ನು ಈಗ ಆರಲಿಕ್ಕೆ ಬಿಡಬೇಕು. ಇದು ಆರೋವರೆಗೂ ವೇಟ್ ಮಾಡಬೇಕು. ಇದು ಆರಿದ ಮೇಲೆ ಇದಕ್ಕೆ ಮೊಸರನ್ನು ಹಾಕಬೇಕು. ಯಾವ ಪಾತ್ರೆಯಲ್ಲಿ ನಾವು ರವೆಯನ್ನು ಹಾಕಿದ್ವೋ ಅದೇ ಸೈಜಲ್ಲೇ ನಾವು ಮೊಸರನ್ನು ಕೂಡ ಹಾಕಬೇಕು. ಈಗ ಇದಕ್ಕೆ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಕೊತ್ತಂಬರಿ ಸೊಪ್ಪಿದ್ದರೆ ಒಳ್ಳೆಯದು. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೋತೀನಿ. ಇದನ್ನು ಕಲಿಸ್ಕೊಂಡು ಒಂದು 15 ನಿಮಿಷ ಇದನ್ನು ನೆನೀಲಿಕ್ಕೆ ಬಿಡಬೇಕು. ಈಗ ಇದು ಆಗಿದೆ 15 ನಿಮಿಷ. ನೀವು ನೋಡ್ಬೋದು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಸ್ವಲ್ಪ ಈನೋ ಹಾಕ್ತಾಯಿದ್ದೀನಿ. ಹಾಫ್ ಪ್ಯಾಕೆಟ್ ಈನೋ ಹಾಕಿದರೆ ಸಾಕು. ಇದನ್ನು ಚೆನ್ನಾಗಿ ಕಲಿಸಬೇಕು. ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಚ್ಚಿ ನಾನು ಹಿಟ್ಟನ್ನು ಹಾಕ್ತೀನಿ. ನೀವು ಎಣ್ಣೆ ಬೇಡ ಅಂದರೆ ಇದನ್ನು ನೀವು ಬಟ್ಟೆಯಲ್ಲಿಯೂ ಕೂಡ ಹಾಕ್ಬೋದು. ಈಗ ಇದು ಆಗಿದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ rava idli. So Bengaluru special rava idli ready ಆಗಿದೆ. ಇದನ್ನು ನಾನು ಸಾಂಬಾರು ಜೊತೆ ಸರ್ವ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.